ನಾವು 5 ಜನ, ಇಬ್ಬರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು. ಯಾರು ನನ್ನ ಮದುವೆ ಶೋಭನ ಆದರೆ ನನ್ನೇ ಕರಿಯರ್ ಫಸ್ಟು. ಲೇಸಾಗಿ ಹರಿಸಿದೆವು ಬಾಲಕರು ಬಂದು, ಕನಕ ದಂಡಿಗೆ ಚೌರಿ ನಿಮಗಾಗಲೆಂದು, ಮಳೆ ಬಂದು ಬೆಳೆ ಬೆಳೆದು ಇಳೆದಣಿಯಲೆಂದು. ಇನ್ನೇನು ಮಾಡ್ಬೇಕೆಂಬ ಆಸೆ ಇಲ್ಲ, ಆಸೆ ಎಲ್ಲ ಕಳ್ಕೊಂಡಿಲ್ಲ, ಇನ್ಯಾವ ಆಸೆನೂ ಇಲ್ಲ.
ಆಸೆ ಎಲ್ಲ ಕಳ್ಕೊಂಡಿದ್ದೀರಾ ಆಗ್ಲೇ? ಹ್ಮ್ ಹ್ಮ್
ಇನ್ನೇನಿದ್ರು ಹೊಟ್ಟೆ ತುಂಬ ಇಟ್ಟು ಮೈ ತುಂಬ ಬಟ್ಟೆ, ತುತ್ತು ಅನ್ನ ತಿನ್ನಕ್ಕೆ, ಬಗಸೆ ನೀರು ಕುಡಿಯಕ್ಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚಕ್ಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರಕೆ.
ಹ್ಮ್.
ಎಲ್ರಿಗೂ ನಮಸ್ಕಾರ. eedina.com ಪಾಡ್ಕಾಸ್ಟ್ಗೆ ಸ್ವಾಗತ. ನಾನಿವತ್ತು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಅನ್ನೋ ಹೋಬಳಿ ಕೇಂದ್ರದಲ್ಲಿದ್ದೀನಿ. ಇಲ್ಲಿ ನಮಗೆ ಮಾತುಕತೆ ಇವತ್ತು ರಂಗಮ್ಮ ಅನ್ನೋ ಒಬ್ಬರು ಯಜಮಾನಿ ಸಿಕ್ಕಿದ್ದಾರೆ. ಅವರನ್ನು ಮಾತಾಡಿಸಿದ್ದಾರೆ ಪ್ರಿಯಾಂಕಾ ಎಸ್ ಮೂರ್ತಿ.
ಏನಜ್ಜಿ ಹೆಸರು?
ರಂಗಮ್ಮ.
ಎಷ್ಟು ವರ್ಷ?
ಅಲ್ಲೇ ಒಂದು 70-80 ವರ್ಷ ಆಗೈತಿ ಆಗೈತಿ.
70-80. ಯಾವಾಗ ಮದುವೆ ಆಗಿದ್ದು?
ಅಲ್ಲೇ ಒಂದು 50 ವರ್ಷ ಆಗೈತಿ ಮದುವಾಗಿ.
ಮದುವೆ ಆಗ 50 ವರ್ಷ ಆಯ್ತು.
ಒಂದು ಮದುವೆಯಾಗಿ 50 ವರ್ಷ ಆಗೈತಿ.
ಹ್ಮ್
ನಮ್ಮ ಯಜಮಾನ್ರು ಹೋಗಿ 20 ವರ್ಷ.
ಹ್ಮ್. ಬಿಡು ಹೋಗ್ಲಿ. ಅಲ್ಲಿ ಚಿಕ್ಕಗ್ರಹಾರ ಎಲ್ಲಿ ಬರುತ್ತೆ ಹೇಳು?
ಚಿಕ್ಕದ್ರೆಲ್ಲ ಕಳಂಬೆಳತ್ತಾಗೆ.
ಅಲ್ಲಿಂದ ಬಂದಿದ್ದೆ ಇಲ್ಲಿಗೆ. ಎಷ್ಟು ವರ್ಷಕ್ಕೆ ಮದುವೆ ಆಗಿದ್ದು?
ಹೆಣ್ಣಾಗಿ 1-2 ವರ್ಷಕ್ಕೆ ಮೊದಲು, 2 ವರ್ಷಕ್ಕೆ ಮೊದಲು
2 ವರ್ಷಕ್ಕೆ ಮದುವೆ ಆಯ್ತು. ಸ್ಕೂಲ್ಗೇನು ಹೋಗ್ಲಿಲ್ವಾ ಅವಾಗ?
ಸ್ಕೂಲ್ಗೆ ಹೋಗ್ತಿದ್ದೆ.
ಹ್ಮ್
ನಮ್ಮಪ್ಪ ನಮ್ಮ ಸೊಸೆ ತಂದರು, ಸೊಸೆನೂ ಸತ್ತೋತು, ನಮ್ಮ ತಾಯಿನೂ ಸತ್ತೋತು,
ಹ್ಮ್.
ನಾವು ಒಂದು ಸೊಸೆ ತಂತು, ನಮ್ಮ ಒಂದು ಸೊಸೆನೂ ಸತ್ತೋತು.
ಎಷ್ಟ್ ಜನ ಮಕ್ಳು ನೀವು?
ನಾವು 5 ಜನ, ಇಬ್ಬರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು.
ಇನ್ನೊಂದು 5 ಜನ ಅಂದ್ರೆ ನಾ ಕೇಳಿದೆ.
5 ಜನ. ನಮ್ಮ ಅಕ್ಕರಿಬ್ಬರು ಸತ್ರು, ನಮ್ಮ ಅಣ್ಣರಿಬ್ಬರು ಸತ್ರು, ನಾನೇ ಚಿಕ್ಕಳು, ನಾವೇ ಚಿಕ್ಕರು.
ಹಾ, ನೀವೇ ಚಿಕ್ಕವರು. ಹ್ಮ್.
ಅದಕ್ಕೆ ಸ್ಕೂಲ್ಗೆ ಹೋಗ್ತಿದ್ದೆ.
ನನಗೂ ಇನ್ನು ಓದ್ತಿದ್ದೆ. ಹ.
ನಾನೆಲ್ಲ ಮನ್ಯಾಗ ಒಬ್ಬಳೇ ಮಾಡ್ಕೋಬೇಕು, ನಾನು ಅಡುಗೆ ಎಲ್ಲ ಮಾಡ್ಕೋಬೇಕು, ಮನೆಗೆಲ್ಲ ನಾನು ಒಬ್ಬಳೇ ಮಾಡಬೇಕು, ಬಾಗಿಲು ಬಳಿಬೇಕು, ರಂಗೋಲಿ ಬಿಡಬೇಕು, ಹಳದಿಂದ ನೀರು ಹೊತ್ಕೊಂಬರ್ಬೇಕು, ಕುಟ್ಟಬೇಕು, ಬೀಸಬೇಕು,
ಹ್ಮ್ ಹ್ಮ್ ಹ್ಮ್.
ಕುಟ್ಟಬೇಕು, ಬೀಸಬೇಕು, ನೀರು ತರಬೇಕು, ಅಡುಗೆ ಮಾಡಬೇಕು, ಸ್ಕೂಲ್ಗೆ ಹೋಗ್ಬೇಕು.
ಎಲ್ಲ ಒಬ್ಳೇ ಮಾಡ್ತಿದ್ದೆ.
ಹ್ಮ್.
ನಮ್ಮ ಅಕ್ಕರೆಲ್ಲ ಗಂಡುಗಳು ಮನೆಗಿದ್ರು.
ಹ್ಮ್.
ನಮ್ಮಮ್ಮನೂ ಸತ್ತೋಗಿತ್ತು, ನಮ್ಮ ಅಣ್ಣನ ಹೆಂಡ್ತಿನೂ ಸತ್ತೋಗಿತ್ತು. ನಾನು ಒಬ್ಳೇ ಮಾಡ್ಬೇಕಲ್ಲ.
ಹ್ಮ್.
ನಮ್ಮ ಅಪ್ಪರು ಸ್ಕೂಲ್ಗೆ ಹೋಗ್ತಿದ್ದೆ.
ಹ್ಮ್.
ಆಮೇಲಿಂದ ಹೋದ ಸ್ಕೂಲ್ಗೆ ಹೋಗಿ ಹೋಗಿ ನಮ್ಮ ಅಣ್ಣ ನಮ್ಮ ಅಪ್ಪ ಏನು ಮಾಡ್ತು, ಎಲ್ಲ ಒಬ್ಳೆ ಮಾಡ್ಕೊಂತಿದ್ನಲ್ಲ.
ಹ್ಮ್.
5 ಗಂಟೆಗೆ ಎದ್ದಾಳ್ತಿದ್ದೆ.
ಹ್ಮ್.
5 ಗಂಟೆಗೆ ಎದ್ದು ಓದ್ಕೊಂಡು ಬರ್ಕೊಂಡು,
5 ಗಂಟೆಗೆ ಎದ್ದು ಓದಿ ಬರ್ದು
ಎದ್ದು ಓದ್ಕೊಂಡು ಬರ್ಕೊಂಡು. ಆಮೇಲಿಂದ ದುರ್ಗಮ್ಮನ ದೇವಸ್ಥಾನ ಇತ್ತು. ನಮ್ಮ ದುರ್ಗಮ್ಮನ ದೇವಸ್ಥಾನ ನಮ್ಮ ಅಪ್ಪರೇ ಪೂಜೆ ಮಾಡ್ತಿದ್ದರು.
ಪೂಜೆ ಮಾಡೋರ ಅವರು?
ದುರ್ಗಮ್ಮನ ದೇವಸ್ಥಾನ.
ಹ್ಮ್.
ಐದು ನಮ್ಮವು ಹಸುಗಳಿದ್ವು.
5 ಹಸು.
5 ಹಸುಗಳು.
ಹ್ಮ್.
2 ಹಾಲು ಕರಿತಿದ್ವು.
ಹ್ಮ್.
ಅವೆರಡು 2 ಹಾಲು ಕಾಸಿತ್ತು. ಅವನ್ನ ಹಾಲು ಮೊಸರು ಮಾಡ್ಬೇಕು.
ಹ್ಮ್.
2 ಹಸಿನ ಹಾಲು ಮೊಸರು ಮಾಡ್ಬೇಕು.
ಮನೆ ಒಳಗೆ ಇತ್ತಾ ಕೊಟ್ಟಿಗೆ?
ಮನೆ ಒಳಗೆ.
ಎಷ್ಟ್ ದೊಡ್ಡದಿದು ಮನೆ? ಹೆಂಗಿತ್ತು?
ದೊಡ್ಡ ಮನೆ.
ಹ್ಮ್. ಅದೇ ಹೋಗ್ತಲೂ ದನದ ಕೊಟ್ಟಿಗೆ?
ಹಿಂದದಲ್ಲನ ಮನೆ, ಅಡಿಗೆ ಮನೆ, ಹಾಲು, ಮುಂದೆ ದನ ಕಟ್ಟಾಕಂತಿದ್ವಿ. 5 ದನನ ಒಂದೇ ತಕ ಕಟ್ಟಾಕಂತಿದ್ವಿ.
ಜಮೀನ್ ಇತ್ತಾ ನಿಮ್ಗೆ?
ಜಮೀನ್ ಇತ್ತು.
ಎಷ್ಟಿತ್ತು?
ಈಗಲೂ ಐತೆ.
ಎಷ್ಟು ಎಕರೆ ಇತ್ತು?
ಐತೆ, ಒಂದ್ 6-7 ಎಕರೆ ಐತೆ ಜಮೀನು.
ಹ್ಮ್.
ಈಗಲೂ ಈಗ ನಾನು ಇತ್ ಬಂದ್ಮೇಲೆ ನಮ್ಮ ಅಪ್ಪರೆಲ್ಲ ನಮ್ಮ ಅಪ್ಪರು ಸತ್ತೋದ್ರು, ಎಲ್ಲಾರು ಸತ್ತೋದ್ರು.
ಹ್ಮ್. ಹ್ಮ್. ಹ್ಮ್.
ಇವಾಗ ನನ್ನ ಅಳಿಗಳು ತೆಂಗಿನ ಗಿಡ ಕಟ್ಟವ್ರೆ, ಅಡಿಕೆ ಗಿಡ ಕಟ್ಟವ್ರೆ.
ಹ್ಮ್. ಹ್ಮ್.
ಚೆನ್ನಾಗವ್ರೆ ಮನೆ ಕಡೆಗೆ.
ಹ್ಮ್.
ನನ್ನ ಕರ್ದು ಕಳಿಸ್ತಾರೆ, ನಾನು ಹೋಗ್ ಬರ್ತೀನಿ.
ಹ್ಮ್. ಮತ್ತೆ ಸ್ಕೂಲ್ ಬಿಡಿಸ್ಮೇಲೆ ಹೋಗ್ಬೇಕು ಅಂತ ಅನ್ಸ್ಲಿಲ್ವಾ?
ಸ್ಕೂಲ್ ಬಿಡಿಸು ಅಂದ್ರೆ ಸ್ಕೂಲ್ಗೆ ಹೋಗ್ತಿದ್ದೆ.
ಹ್ಮ್.
ಹೋಗ್ತಿದ್ರು ಇಷ್ಟೆಲ್ಲ ಬದುಕು ಮಾಡ್ಕೊಂಡು ಹೋಗ್ತಿದ್ನಲ್ಲ.
ಹ್ಮ್.
ನಮ್ಮ ಅಪ್ಪರು, ಅಯ್ಯೋ ನನ್ನ ಮಗಳು ಒಬ್ಳೆ ಕಷ್ಟ ಪಡ್ತಾಳೆ, ಒಳಗೆ ಮಾಡ್ತಾಳೆ ಹೊರಗೆ ಮಾಡ್ತಾಳೆ, ಕುಟ್ಟಬೇಕು ಬೀಸ್ಬೇಕು. ಕುರಿ ಬೇರೆ ಇದ್ವು.
ಕುರಿ, ಹಸು, ಆಮೇಲೆ ಇನ್ನೇನು?
ಕೋಳಿ, ಇಂಥದ್ದಿಲ್ಲ ಮಂಗಿರ್ಲಿಲ್ಲ ತವ್ರ ಮನೆಗೆ. ಕುರಿ, ಕೋಳಿ.
ಶ್ರೀಮಂತರು ಹಂಗಿದ್ರೆ ತವ್ರ ಮನೆ ಕಡೆ. ಭತ್ತ ಎಲ್ಲ ಎಷ್ಟಿತ್ತು ಹಂಗಿದ್ರೆ?
ಭತ್ತ ಎಲ್ಲ ಮಸ್ತಾಗಿ ಬೆಳಿತೀವಿ.
ಹ್ಮ್.
ರಾಗಿ 50-60 ಪಲ್ಲ ರಾಗಿ ಬೆಳಿತೀವಿ.
ಹ್ಮ್.
ಅಕ್ಕಡೆಗೆ ಬರೀ ಅಕ್ಕಡೆಗೆ 3-3 ಪಲ್ಲ ಸಜ್ಜೆ, 2-2 ಪಲ್ಲ ತೊಗರಿ ಕಾಳು, ಒಂದೊಂದ್ ಪಲ್ಲ ಹುಚ್ಚೆಳ್ಳು. ಪಲ್ಲ ಅಂದ್ರೆ ಅದೇ ಹುಚ್ಚೆಳ್ಳು, ಹುಳ್ಳಿಕಾಳು, ಸಜ್ಜೆ, ತೊಗರಿಕಾಳು, ಅವರೆಕಾಳು ಎಲ್ಲ ಬೆಳಿತಿದ್ವಿ.
ಹ್ಮ್ ಹ್ಮ್.
ಕಡ್ಲೆಕಾಯಿ.
ಮತ್ತೆ ಇವಾಗೆಲ್ಲ ಬೋರು, ಅವಾಗೆಲ್ಲ ಹೆಂಗ್ ಬೆಳಿಕತ್ತಿದ್ರಿ?
ಅವಾಗ ಮಳೆ ನೀರಿಗೆಲ್ಲ, ಮಳೆ ನೀರಿಗೆ
ಇವಾಗ ಮಳೆನೇ ಇಲ್ಲ, ಯಾವಾಗ್ಲೂ ಹಂಗೆ ಇತ್ತು ಬರ್ತಾ ಬರವ?
ಮಳೆ ಅವಾಗ ಚೆನ್ನಾಗ್ ನೆಡ್ಸೋದು.
ಹ್ಮ್.
ಅವಾಗ ಚೆನ್ನಾಗ್ ಮಳೆಗಾಲ ನೆಡ್ಸೋದು. ಇಂಥ ಬರಗಾಲ ಅಲ್ಲ ಅವಾಗ.
ಹ್ಮ್.
60-70 ಪಲ್ಲ ರಾಗಿ ಬೆಳಿತಿದ್ವಿ.
ಹ್ಮ್.
ಒಂದ್ 50 ಕ್ವಿಂಟಲ್ ಕಡ್ಲೆಕಾಯಿ ಎರಡೇ ಎರಡು ತುಂಡ್ದಾಗ 50 ಕ್ವಿಂಟಲ್ ಕಡ್ಲೆಕಾಯಿ ಬೆಳಿತಿದ್ವಿ.
ಹ್ಮ್.
ತವ್ರ ಮನೆಗೆ.
ಹ್ಮ್.
ಹಂಗ್ ಬೆಳಿತಿದ್ವಿ.
ಹ್ಮ್.
ತಿರ್ಗಾ ನಮ್ಮ ಅಪ್ಪ ಏನ್ ಮಾಡ್ತು, ಅದೇ ನಮ್ಮ ಅಕ್ಕಾರೆಲ್ಲ ಸತ್ತೋದ್ರಲ್ಲ, ಗಂಡುಗಳು ಮನೆಗಿದ್ರಲ್ಲ.
ಹ್ಮ್.
ನಮ್ಮ ಅಕ್ಕ ಯಾರು, ನಾನು ಒಬ್ಳೇ ಅಲ್ಲ ಮನೆಗೆ ಎಲ್ಲ ಮಾಡ್ಕೊಂಬಳ ಬದುಕ.
ಹ್ಮ್.
ನಮ್ಮ ಅಪ್ಪರು ಏನ್ ಮಾಡಿರು, ಮೇಷ್ಟ್ರ ತಕ್ ಬಂದ್ರು. ಮೇಷ್ಟ್ರ ತಕ್ ಸಹ ನನ್ನ ಮನ್ಯಾಗ ಮಾಡಿ ಕರಿಲ್ಲ, ನನ್ನ ಮಗಳು ಇವಾಗ ಓದಕ್ಕಾಗಲ್ಲ, ಎಲ್ಲ ಒಬ್ಳೆ ಮಾಡ್ಬೇಕು, ಕುಟ್ಕೋಬೇಕು, ಬೀಸ್ಕೋಬೇಕು, ನೀರ್ ತರ್ಬೇಕು.
ಹ್ಮ್.
ಹಳದಿಂದ ನೀರ್ ತರ್ತಿದ್ವಿ.
ಹಳ್ಳದಿಂದ?
ಹಳ್ಳದಿಂದ.
ಎಷ್ಟ್ ದೂರ ಇರೋದು ಹಳ್ಳ?
ಹಳ್ಳ ಒಂದ್ ಅರ್ಧ ಕಿಲೋಮೀಟರ್ ಇರೋದು. ಹಳ್ಳದಿಂದ ನೀರ್ ತತ್ತಿದ್ವಿ.
ಹಳ್ಳ ಎಲ್ಲ ಚೆನ್ನಾಗ್ ಹರಿತಿತ್ತ ಅವಾಗ?
ಚೆನ್ನಾಗ್ ಹರಿತಿತ್ತು ಹಳ್ಳ. ಒಂದ್ ಸಲಾನು ಹಳ್ಳ ಒಣಗ್ತಿರ್ಲಿಲ್ಲ. ಚೆನ್ನಾಗ್ ಮಳೆ ಬೆಳೆ ನಡ್ಸೋದು. ಹಂಗೆ ಇತ್ತು. ಹಳ್ಳದಿಂದ ಸೆಲ್ಮೆ ತೋಡ್ಕೊಂಡ್ ನೀರ್ ತತ್ತಿದ್ವಿ.
ಸಲ್ಮೆ ತೋಡ್ಕೊಂಡು ಅಂದ್ರೆ?
ಸೆಲ್ಮೆ ತೋಡ್ಕೊಂಡು ಅಂದ್ರೆ ಮಳ್ಳೆಲ್ಲ ಹಿಂಗೆ ತೋಡ್ತಿದ್ವಿ. ಮಳ್ಳೆಲ್ಲ ತೋಡ್ಬಿಟ್ಟು ಗುಂಡಿ ಹಂಗ್ ಮಾಡ್ತಿದ್ವಿ. ಗುಂಡಿ ಹಂಗ್ ಮಾಡ್ಬಿಟ್ಟು ಅದ್ರಾಗ ಒಂಡು ನೀರೆಲ್ಲ ಬರೋವಲ್ಲ, ಅವನ್ನೆಲ್ಲ ಉಗ್ತಿದ್ವಿ. ಒಳ್ಳೆ ಬಿಳೇ ನೀರ್ ಬರೋ ತಕನ. ಬಿಳೇ ನೀರ್ ಬರೋ ತಕ ಎಲ್ಲ ಉಗ್ಗಿಬಿಟ್ಟು ಬಿಳೇ ನೀರ್ ಬರ್ತಾವಲ್ಲ, ಅವಾಗ ಅರಿ ಮಡಿಕೆ ಮಡಿಕೆ ಅವಾಗ ಅರಿವಿ ಗಡಿಗೆ. ಅವಾಗ ಎಲ್ಲ ತುಂಬ್ಕೊಂತಿದ್ವಿ. ತುಂಬ್ಕೊಂಡು ಒಂದ್ ಕಂಕಳದಾಗ ಹರಿಕೊಂಡು ಒಂದ್ ತಲೆ ಮೇಲೆ ಹೊತ್ಕೊಂಬತ್ತಿದ್ವಿ. ಆಮೇಲಿಂದನ ಕುಟ್ಟಿದ್ದು ಬೀಸಿದ್ದು ಎಲ್ಲ ಆತು. ಆಮೇಲೆ ನಮ್ಮ ಅಪ್ಪ ಬಂದು, ನನ್ನ ಮಗಳ ಕೈಲಿ ಒಬ್ಳ ಕೈಲಿ ಮಾಡೋಕ್ಕಾಗಲ್ಲ, ಎಲ್ಲ ಒಬ್ಳೆ ಮಗಳು ಮಾಡ್ಬೇಕು, ನನ್ನ ಕೈಲಿ ನೋಡೋಕ್ಕಾಗಲ್ಲ. ಹೆಂಡ್ತಿ ಮದುವೆ ಹೆಂಡ್ತಿನೂ ಸತ್ತೋದ್ಲು, ಸೊಸೆ ಮದುವೆ ಸೊಸೆನೂ ಸತ್ತೋದ್ಲು. ಇವಾಗ ತವ್ರ ಮನ್ಯಾಗ ಇದ್ದಾರೆ ಇಬ್ಬರು ಗಂಡು ಮಕ್ಳು, ಗಂಡನ ಮನ್ಯಾಗ ಇದ್ದಾರೆ ಹೆಣ್ಮಕ್ಳು, ಒಂದೇ ಪರದಾಡ್ಬೇಕು, ನೋಡೋಕ್ಕಾಗಲ್ಲ ನನ್ನ ಮಗಳ ಪಾಠ, ವಜಾ ಮಾಡ್ರಿ ಅಂದ್ರು. ಮೇಷ್ಟ್ರು ಗೋಳಾಡ್ಬಿಟ್ರು.
ಗೋಳಾಡ್ಬಿಟ್ರ?
ಗೋಳಾಡ್ಬಿಟ್ರು. ಸಿದ್ದಪ್ಪ ಮೇಷ್ಟ್ರು ಅಂತಾರೆ ಹೆಸರು. ಮೇಡಮ ಅವರು ಒಂದ್ ಹೇಳ್ಕೊಟ್ರೆ ಯಾವ ಎಮ್ಮ ಎರಡು ಹೇಳ್ತೈತೆ, ಚೆನ್ನಾಗಿ ವಿದ್ಯೆ ಆಗ್ತೈತೆ, ರಂಗಣ್ಣ ಬಿಡಿಸ್ಬೇಡ ಬಿಡಿಸ್ಬೇಡ ಅಂತ ಹೇಳ್ಬಿಟ್ರು. ಇಲ್ಲ ಸಾ, ನಮ್ಮ ಮನೆಗೆ ಮಾಡಾರ ಯಾರು ಇಲ್ಲ, ನನ್ನ ಮಗಳೊಬ್ಳೇ ಮಾಡ್ಬೇಕು, ನಮ್ಗೆ ಅಡುಗೆ ಮಾಡಿಕ್ಕಾರಿಲ್ಲ, ಎಲ್ಲದೊಂದೇ ಮಾಡ್ಕೋಬೇಕು ಅಂತ ಹೇಳಿ ನಮ್ಮಪ್ಪ ವಜಾ ಮಾಡಿಸ್ಬಿಟ್ರು. ಎರಡನೇ ಕ್ಲಾಸ್ಗೆ
ಎರಡನೇ ಕ್ಲಾಸ್ಗೆ ನಿಲ್ಲಿಸ್ಬಿಟ್ರು.
ನಿಲ್ಲಿಸ್ಬಿಟ್ರು, ಕಳಿಸ್ಲಿಲ್ಲ. ಇದೆಲ್ಲ ಒಬ್ಳೆ ಮಾಡ್ಕೋಬೇಕಲ್ಲ, ನೋಡ್ಲಾರ್ದ ನಂಗೆ ಕಷ್ಟ.
ಅಲ್ಲಿ ಎರಡನೇ ಕ್ಲಾಸ್ ವರ್ಗು ಹೋಗೋವರೆಗೂ ಸ್ಕೂಲಲ್ಲಿ ಏನೇನ್ ಮಾಡ್ಸೋರು ಅವಾಗ?
ಅವ್ರೆ ಮೇಷ್ಟ್ರೆ ಆಟ ಆಟ ಆಡ್ಸೋರು, ಹಾಡು ಹೇಳ್ಸೋರು, ಮಂಗಳಾರತಿ ಹೇಳ್ಸೋರು, ಆಮೇಲೆ ಹೊರ ಸಂಚಾರ ಕರ್ಕೊಂಡು ಹೋಗೋರು. ಹಳ್ಳದ ಕಡೆ ಕರ್ಕೊಂಡೋಗಿ ಒಂದ್ ತೆಂಗಿನ ಮರದಡೆ ಕುಂಡ್ರಸ್ಕೊಂಡು ಎಲ್ಲ ಹಾಡು ಹೇಳ್ಸೋರು. ಆಮೇಲೆ ಎಲ್ಲ ಮಾಡ್ಸೋರು. ಆಮೇಲಿಂದ ಬತ್ತಿದ್ವಿ. ಒಂದಿನ ಕರ್ಕೊಂಡು ಹೋದ್ರು. ಒಂದ್ ತೆಂಗಿನ ಮರದಡೆ ಕುಂಡ್ರಸ್ಕೊಂಡ್ರು ಹುಡುಗರ್ನೆಲ್ಲನ ನಮ್ಮನ್ನೆಲ್ಲನ ಕುಂಡ್ರಸ್ಕೊಂಡು, ನಿಮ್ಗೆ ಎಷ್ಟು ಎಳ್ನೀರ್ ಬೇಕು ಹೇಳ್ರಿ, ನಿಮ್ಗೆ ಎಷ್ಟು ಎಳ್ನೀರ್ ಬೇಕು ಹೇಳ್ರಿ ಅಂತ ಕೇಳಿರು. ಬ್ಯಾರ್ಯಾರ ಎಳ್ನೀರ್ ಬ್ಯಾರ್ಯಾರ ಮರದಾಗ ಎಳ್ನೀರ್ ಕಿತ್ರ ಸುಮ್ನಿರ್ತಾರೆ. ಎಲ್ಲಾರು ಏನ್ ಮಾಡಿರು, ನಮಗ್ 3 ಬೇಕು, ನಮಗ್ 4 ಬೇಕು, ನಮಗ್ 2 ಬೇಕು, ನಮ್ಗ್ 1 ಬೇಕು ಅಂತ ಕೇಳಿರು. ಎಲ್ಲಾರು. ನನ್ ಕೇಳಿರು ಫಸ್ಟ್. ಕಡೆ ಸಲ ಕೇಳಿರು, ರಂಗಮ್ಮ ನಿನ್ಗೆ ಎಷ್ಟು ಬೇಕು ಎಳ್ನೀರು? ನನಗೆ ಬೇಡ ಸಾ ಅಂದೆ.
ನನಗೆ ಬೇಡ ಸ ಅಂದೆ. ಆಮೇಲೆ ಈ ಮೂರು ನಾಲ್ಕು ಎಳ್ನೀರು ಕೇಳಿರಲ್ಲ, ಅವ್ರು ಕಂಡಾರ್ ಮರ್ದಕ್ಕಿದ್ರು ಸುಮ್ಮನಿರ್ತಾರೆ.
ಹಾ.
ಆಮೇಲೆ ಅವ್ರು ಹೇಳಿರ್ ಮೇಷ್ಟ್ರು, ನೋಡಮ್ಮ ನೀನು ಕರೆಕ್ಟಾಗಿ ಹೇಳಿದ್ಯಾ, ಮೂಗಿಡ್ಕೊಂಡು ಅವ್ರನ್ನ ಎಲ್ಲಾರನ್ನೂ ಒಂದೊಂದು ಏಟ್ ಕೆನ್ಗೆ ಒಯ್ಕೊಂಬ ಅಂದ್ರು. ದೊಡ್ಡ ದೊಡ್ಡವ್ರನ್ನೇನೆ.
ಹಾ.
ಅವಾಗ ನನ್ಗೆ ಒಯ್ಕೊಂಬರಕ್ ಆಗುತ್ತೆ ಇಲ್ಲ ಸರ್, ನನಗೆ ನಾನು ಒಯ್ಕೊಂಬರಲ್ಲ ಅಂತ.
ಹ್ಮ್.
ತಿರ್ಗಾ ಅವಾಗ ಕೂಕಳಮ್ಮ, ಕೂಕೊಂಡೆ.
ಹ್ಮ್.
ತಿರ್ಗಾ ಅವಾಗ ಹಾಡು ಹೇಳಿದ್ರು, ಹಾಡು ಹೇಳ್ಕೊಟ್ರು.
ಹ್ಮ್. ಹ್ಮ್.
ಆವಾಗ ಹಾಡು ಹೇಳಿವಿ.
ಯಾವ ಹಾಡು ಹೇಳಜ್ಜಿ?
ಅವೆಲ್ಲ ಇವೆಲ್ಲ ಕಷ್ಟಪಟ್ಟಿರೋದಕ್ಕೆ ಯಾವ ಎಲ್ಲ ಮರ್ತೋಗಿ, ಎಲ್ಲ ಮರ್ತೋಗಿವೆ.
ಎಲ್ಲ ಮರ್ತಾವ. ಹ್ಮ್.
ಎಂತೆಂಥ ಹಾಡು ಹೇಳ್ತಿದ್ದೆ, ಎಂತೆಂಥ ಮಂಗಳಾರತಿ ಹೇಳ್ತಿದ್ದೆ, ಎಲ್ಲ ಮರ್ತೋಗಿ. ಯಾರ ನನ್ನ ಮದುವೆ ಶೋಭನ ಆದ್ರೆ ನನ್ನೇ ಕರಿಯರ್ ಫಸ್ಟು. ಇನ್ನ ಸಣ್ಣ ಹುಡುಗಿ, ಇನ್ನ ನನ್ನೇ ಕರಿಯರ್ ಫಸ್ಟು.
ಆದ್ರೂ ಒಂದ್ ಪದ ಹಾಡು ಗೊತ್ತಿದ್ದಷ್ಟು. ಏನ್ ಮಂಗಳಾರತಿದೆ ಅಂತ ಏನ್ ಬೇಡ, ಯಾವ್ದಾದ್ರು ಒಂದ್ ಹಾಡು ಒಂದ್ ಪದ.
ಮಾರ್ನಾಮಿ ಹಬ್ಬ ಎಂದು ಬರಲೆಂದು ಲೇಸಾಗಿ ಹರಿಸಿದೆವು ಬಾಲಕರು ಬಂದು, ಕನಕ ದಂಡಿಗೆ ಚೌರಿ ನಿಮಗಾಗಲೆಂದು, ಮಳೆ ಬಂದು ಬೆಳೆ ಬೆಳೆದು ಇಳೆದಣಿಯಲೆಂದು, ಪುತ್ರ ಪವಿತ್ರರು ನಮಗೆ ಹೆಚ್ಚುತ್ತಿರಲೆಂದು, ಆಸೀದ ಸುದ್ದ ಮಾರ್ನಾಮಿ ಬರಲೆಂದು, ಲೇಸಾಗಿ ಅರಿಸಿದೆವು ಬಾಲಕರು ಬಂದು, ಕನಕ ದಂಡಿಗೆ ಚೌರಿ ನಿಮಗಾಗಲೆಂದು, ಮಳೆ ಬಂದು ಬೆಳೆ ಬೆಳೆದು ಇಳೆದಣಿಯಲೆಂದು.
ಚೆನ್ನಾಯ್ತು ನೋಡ್, ನೆನ್ಪೈತೆ, ಹಾಡಲ್ಲ ಅಷ್ಟೇ.
ಒಂದ್ ಅಣ್ಣ ಕುರಿ ಕಾಯಕ್ ಹೋಗೋದು, ಒಂದ್ ಅಣ್ಣಯ್ಯ ಮೇಷ್ಟ್ರು, ಭಜನೆ ಮೇಷ್ಟ್ರು.
ಹ್ಮ್. ಹ್ಮ್. ಹ್ಮ್.
ಅವರು ಯಾವಾಗ ಸಾಲ ಹಾಕೊಂಡು ಎಲ್ಲಿ ಭಜನೆ ಮಾಡ್ತಾರೋ, ಎಲ್ಲಿ ನಾಟಕ ಆಡ್ತಾರೋ ಅಲ್ಲಿಗೆ ಹೋಗಾರು ನಮ್ಮಣ್ಣ. ಇವಾಗ್ಲೂ ಒಂದು ಸಹಾಯ ತಕಲು ನಾಟಕ ಆಡ್ಸಿದ್ದೆ ಬರೇನ ನಮ್ಮಣ್ಣ. ಎಲ್ಲೆಲ್ಲಿ ನಾಟಕ ಆಡ್ತಾರೋ ಅಲ್ಲೆಲ್ಲ
ಹ್ಮ್.
ಹಂಗ್ ಮಾಡೋದು. ನಮ್ಮ ಅಪ್ಪ ಒಂದೇ ಬೇಸಾಯ ಮಾಡ್ತಿದ್ರು.
ಹ್ಮ್.
ನಮ್ಮ ಅಪ್ಪ ಬೇಸಾಯ ಮಾಡಿ ಅಷ್ಟೆಲ್ಲ ಬೆಳೆದು ದುಡ್ದು ಸಂಪಾದನೆ ಮಾಡಿ ಎಲ್ಲ ಮಾಡಿದ್ರು.
ಹ್ಮ್.
ಇಲ್ಲಿ ಕೊಟ್ಟು ಮದುವೆ ಮಾಡಿದ್ರು.
ಹ್ಮ್. ಇಲ್ಲಿ ಗಂಡ ಯಾರು ತೋರ್ಸಿದ್ದು?
ಇಲ್ಲಿ ಇದು ಹಳೆ ನಂಟು.
ಹ್ಮ್.
ನಮ್ಮ ಅಜ್ಜಿ ಇದು ತವ್ರ ಮನೆ ಅಂತಿದ್ರು.
ಹ್ಮ್.
ನಮ್ಮ ಮಾಮ ಐತಲ್ಲ ಗಿರಿಯಜ್ಜ, ಅವ್ರ ಅಮ್ಮನ ತವ್ರ ಮನೆ ನಮ್ಮ ಮನೆನೇ.
ಹ್ಮ್. ಹಾ ಹಾ.
ನಮ್ಮ ಅಕ್ಕ ಇನ್ನ ಕೇಳಕ್ ಬಂದಿದ್ರು ನಮ್ಮ ಮಾವ್ಗೆ. ನಮ್ಮ ಅಕ್ಕ ನನ್ ಮದ್ವೆ ಆಗಲ್ಲ, ನನ್ ಮದ್ವೆ ಆಗಲ್ಲ ಅಂತ ಅಂತೂ ಹಠ ಮಾಡಿತ್ತು.
ಹ್ಮ್.
ಹಠ ಮಾಡಿದ್ರೆ ಯಾರ ಎಲ್ಲಾರನು ಕುಂಡ್ರಿಸಿ ಪಂಚಾಯತ್ಗೆ ಮಾಡಿದ್ರಂತೆ. ನಮ್ಮ ಅಕ್ಕ ಒಪ್ಲೇ ಇಲ್ವಂತೆ.
ಹ್ಮ್.
ಆಯಮ್ಮ ಅಲ್ಲಿ ಕೊಟ್ರೆ ನಾನು ಕೆರೆ ಬಾವಿ ಬೀಳ್ತೀನಿ ಅಂತ.
ಯಾಕೆ?
ಅವ್ರ ಮನಸ್ನಾಗ ಏನಿತ್ತ ನಮ್ಗೆ ಹೆಂಗ್ ಗೊತ್ತು?
ಹ್ಮ್.
ಅದಕ್ಕೆ ನಮ್ಮ ಅಪ್ಪರು ಬಿಡಪ್ಪ, ನಾವು ನಾವಾಗ ಸಣ್ಣ ಮಗುವಂತೆ, ಇವರು ಸಣ್ಣರಂತೆ. ಆಲೆ 12 ವರ್ಷ ಆಗಿತ್ತಂತೆ ಇವರು ನಮ್ಮ ಮನೆಯವರು ಕಲ್ತ್ಕೊಂಡು.
ನಮ್ಮ ಅಪ್ಪ ಏನಂತಂತೆ, ನಮ್ಮ ಅಣ್ಣ, ನಾವ್ ಹಿಂದೆ ಮಾತು ಕೊಟ್ಟಿದೀವಿ, ನಾವ್ ಆಡಿದ ಮಾತಕ್ಕೆ ತಪ್ಪಲ್ಲ ಕಣಪ್ಪ, ನನ್ ಬುಕ್ಕಪಟ್ಟಣಕ್ಕೆ ಕೊಡ್ಬೇಕು ಅಂತ ನಮ್ಮ ಅಣ್ಣ, ಹಿರಿಯ ಅಣ್ಣ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಅಪ್ಪ ಏನ್ ಮಾಡ್ತಂತೆ, ನಮ್ಮ ಅಪ್ಪ ಬೇಡ ಕಣಪ್ಪ, ಅವರು ನಾವು ಮಾತಾಡಿ 12 ವರ್ಷ ಆಗೈತೆ, ಬೇಡ, ಎಲ್ಲ ನಾವು ಹೋಗಿ ಬರೋ ತಕ್ಕ ಕೊಟ್ಟು ಮನೆ ಮಾಡ್ಕೊಂಬನ, ಇರೋದೊಂದ್ ಮಗ, ಅವ್ರು ಬೇಡ ಅಂತ ಹಂಗಾತು ಅಂತ ನಮ್ಮ ಅಪ್ಪ ಹೇಳ್ತಂತೆ. ನಮ್ಮ ಅಣ್ಣ ನಾನು ಕೊಟ್ಟಿದ್ದು ಕೊಟ್ಟಿದ್ದೆ, ನನ್ನ ತಂಗಿ ಅವ್ರ ಮನೆ ಬಾಗ್ಲಿಗೆ ಹೋಗ್ತಿದ್ದಂಗೆ ಸತ್ತೋಗ್ಲೇಳು ಅಂತ.
ಹ್ಮ್
ನಾವ್ ಹಿಂದ್ ಮಾತು ಕೊಟ್ಟಿದೀವಿ, ನಾವ್ ಆಡಿದ ಮಾತಿಗೆ ತಪ್ಪಲ್ಲ, ನನ್ನ ತಂಗಿ ಅವ್ರ ಮನೆ ಬಾಗ್ಲಿಗೆ ಹೋಗ್ತಿದ್ದಂಗೆ ಸತ್ತೋಗ್ಲೇಳು, ನಾನು ಕೊಟ್ಟಿದ್ದೆ ಕೊಟ್ಟಿದ್ದೆ ಬುಕ್ಕಪಟ್ಟಣಕ್ಕೆ ಅಂತ ನಮ್ಮ ಅಣ್ಣಯ್ಯ ಕೊಟ್ಟು ಮಾಡಿರು.
ಹ್ಮ್ ಹ್ಮ್. ಇದೇನಾ ಮನೆ ಬಂದಿದ್ದು? ಬೇರೆ ಮನೆ ಇತ್ತಾ?
ಬೇರೆ ಮನೆ ಅಲ್ಲಿ ಬಿದ್ದೋಗೈತಲ್ಲ ಅದು.
ಹ್ಮ್. ಎಲ್ಲ ಹೇಳ್ರಿ?
ಆಗ ಅದೇನ 60 ಇಂದ್ರಮ್ಮವ್ರ ಬಾಗ್ಲಾಗ.
ಹ್ಮ್. ಕಲ್ಲಿನ ಮನೆ. ಹ್ಮ್ ಹ್ಮ್
ಅಲ್ಲಿದ್ವಿ. ಅದು ಬಿದ್ದೋತಲ್ಲ ಈ ಮನೆ, ಇದನ್ನ ಮಗ ಕಟ್ಟಿಸ್ದ.
ಹ್ಮ್.
ಇಲ್ಲಿಗೆ ಬಂದ್ವಿ.
ಇಲ್ಲಿಗ್ ಬಂದಾಗ ಇಲ್ಲೆಷ್ಟ್ ಜಮೀನ್ ಇತ್ತು? ಇಲ್ಲೇನೇನ್ ಕೆಲ್ಸ ಮಾಡಕ್ ಹೋಗ್ತಿದ್ರಿ?
ಇಲ್ಲೂ
ಹೊಸ್ದಾಗಲ್ವಾ ಮದ್ವೆ ಆಗಿದ್ದು? ಅತ್ತೆ ಹೆಂಗ್ ನೋಡ್ಕೊಳೋರು?
ಅವಾಗ ಅವಾಗ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊಂಬಾರಪ್ಪ.
ಅತ್ತೆ ಮಾವ? ಹ.
ಅತ್ತೆ ಮಾವ ಅಂತಿರ್ಲಿಲ್ಲ ಅವ್ರನ್ನ, ನಮ್ಮಪ್ಪ ನಮ್ಮಮ್ಮ ಅಂತಿದ್ವಿ.
ಹ್ಮ್
ಇಬ್ಬರು ಮೈದ್ರಿದ್ರು, ನಾಲ್ಾರು ಮಾವುಗಳು.
ಹ್ಮ್ ಹ್ಮ್
ನಮ್ಮ ಯಜಮಾನ್ರು ಚೆನ್ನಾಗಿ, ನಮ್ಮ ಮಾವ ನಮ್ಮ ಯಜಮಾನ್ರು ಎಲ್ಲ ಚೆನ್ನಾಗಿ ಬೇಸಾಯ ಮಾಡೋರು. ಗಾಡಿ ಎತ್ತು ಎಲ್ಲ ಇದ್ವು ನಮ್ಮವು, ಎಲ್ಲ ಚೆನ್ನಾಗಿ ಬೇಸಾಯ ಮಾಡೋರು.
ಹ್ಮ್ ಹ್ಮ್ ಹ್ಮ್
30-40 ಪಲ್ಲ ಭತ್ತ ಬೆಳಿತಿದ್ವಿ, 30-40 ಪಲ್ಲ ನವಣೆ ಬೆಳಿತಿದ್ವಿ ಎರೆ ಹೊಲ್ದಾಗೆ.
ಹ್ಮ್.
ಹತ್ತಿ ಎರೆ ಹೊಲದಲ್ಲಿ ಭತ್ತ ಬೆಳಿತಿದ್ವಿ, ನವಣೆ ಬೆಳಿತಿದ್ವಿ.
ಎರೆ ಹೊಲದಲ್ಲಿ. ಹ್ಮ್.
7 ಎಮ್ಮಿದ್ವು, ಒಂದಲ್ಲ ಎರಡಲ್ಲ, 7 ಎಮ್ಮೆ.
7 ಎಮ್ಮೆ. ಹ್ಮ್
7 ಎಮ್ಮಿದ್ವು. ಇಲ್ಲಿ ಅಲ್ಲಿ ಅಲ್ಲೆಡ್ಗೂ ಇಲ್ಲಿ ಚೆನ್ನಾಗಿತ್ತು, ಇಲ್ಲೆಡ್ಗೂ ಅಲ್ಲಿ ಚೆನ್ನಾಗಿ, ಎರಡು ಕಡೆಗೂ ಚೆನ್ನಾಗಿತ್ತು. ಕೊಟ್ಟ ಮನೆಗೆ ಚೆನ್ನಾಗಿತ್ತು, ತಣ್ಣ ಮನೆಗೆ ಚೆನ್ನಾಗಿತ್ತು.
ಹ್ಮ್
ಆವಾಗ 7 ಎಮ್ಮಿದ್ವು. 7 ಎಮ್ಮಿಗೂ ಹುಲ್ ತರಬೇಕು, ನೀರು ತರಬೇಕು, ಅವಕ್ಕೆ ನೀರು ಕುಡಿಸ್ಬೇಕು, ಹುಲ್ಲು ಹಾಕ್ಬೇಕು. ಇಬ್ಬರು ಪಾಪಗಳಿದ್ರು, ಅವ್ರು ನೋಡ್ಕೊ, ರಮೇಶಪ್ಪ ದೇವರಾಜಪ್ಪ ಅಂತ ಅವ್ರ ಹೆಸರು.
ಹ್ಮ್
ಅವ್ರನ್ನ ಎಲ್ಲ ಬಿಟ್ಟು ಹೊಲ್ತಕ್ ಅದೇ ಹೋಗೋರು. ಬಾವಿ ತೆಗಿತಿದ್ರು ಎರೆ ಹೊಲ್ದಾಗೆ.
ಹ್ಮ್
ಬಾವಿ ತೆಗಿದ್ರೆ ಇಬ್ಬರನ್ನು ಬಿಟ್ಟು ಅದೇ ಹೋಗೋರ್ನ ಅಂತಕ್ಕೆ ಅವ್ರನ್ನೆಲ್ಲ ಇಬ್ಬರನ್ನು ಸುಧಾರಿಸ್ಕೊಂಡು, ಇಬ್ಬರು ಗಂಡು ಮಕ್ಳನ್ನ ಸುಧಾರಿಸ್ಕೊಂಡು ಬಾವಿ ಕೆಲ್ಸಕ್ಕೆ ಹೋಗೋಗಿ ಅವ್ರಿಗೆ ಹೋಗಿ ಬರುವಾಗ ಅಡುಗೆ ಮಾಡ್ಬೇಕು.
ಹ್ಮ್ ಹ್ಮ್
ಆಮೇಲಿಂದನ ಎಲ್ಲ ಮಾಡ್ತಿದ್ವಿ.
ಹ್ಮ್.
ಆಮೇಲಿಂದ ಎಲ್ಲ ಸರಿ ಆಯ್ತು. ಆಮೇಲಿಂದನ ಇನ್ನೇನೆಲ್ಲ ಬೇರೆ ಬೇರೆ ಆಗ್ಬಿಟ್ರು.
ಯಾಕೆ?
ಇವಾಗ್ನಾರು ಯಾರು ಬೇರೆ ಇರ್ತಾರೆ, ಜೊತೆಗಿರ್ತಾರೆ.
ಹ್ಮ್ ಹ್ಮ್
ಒಂದು ಮೂವರು ಇದ್ದಾಗಿದ್ವಿ, ಇಬ್ಬರು ಮದುವೆ ಆಗತಕ್ಕ, ಮೂವರು ಮದುವೆ ಆಗತಕ್ಕ ಜೊತೆಗಿದ್ವಿ.
ಹ್ಮ್
ಮೂವರು ಮದುವೆ ಆದ್ಮೇಲೆ ಬ್ಯಾರೆ ಬ್ಯಾರೆ ಆಗ್ಬಿಟ್ರು.
ಹ್ಮ್
ನಮ್ಮ ಗಂಡುಗಳು ಹೇಳಿದ ಮಾತು ಕೇಳಲ್ಲ.
ಹ್ಮ್.
ನಮ್ಮ ಅಜ್ಜಿ ಮುಂಚೆಲೇನ ಈ ಗುಡ್ಲಿತ್ತು ಇಲ್ಲಿ.
ಗುಡ್ಲಿತ್ತಾ?
ಹ್ಞೂ, ಗುಡ್ಲಿತ್ತು.
ಹ್ಮ್.
ದನ ಎಮ್ಮೆ ಕಟ್ಟಾಕದು,
ಗುಡ್ಲು ಬರೀ ದನ ಎಮ್ಮೆ ಕಟ್ಟಕಕ್ಕೆ.
ದನ ಎಮ್ಮೆ ಕಟ್ಟಾಕಕ್ ಬರೀ ಗುಡ್ಲು ಇಲ್ಲೇ.
ಎಷ್ಟಿದು ಇಲ್ಲಿ? ಹ್ಮ್. ದನ ಎಷ್ಟಿದ್ವು?
ಅದೇ
7 ಎಮ್ಮೆ ಅಂದ್ರಿ.
7 ಎಮ್ಮೆ, ಅದೇ ಒಂದ್ ಜೊತೆ ಎತ್ತು, ಹಸು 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 ಕರಿಯವು, ಎರಡು ಹಸು ಕರಿಯವು.
ಹ್ಮ್. ದನ ಒಂದ್ ಜೊತೆ ಎತ್ತು, ಹಸು. ಹ್ಮ್ ಹ್ಮ್ ಹ್ಮ್
ಅವನ್ನ ಹಾಲು ಮೊಸರು ಮಾಡ್ತಿದ್ವಿ.
ಹ್ಮ್
ಹಾಲು ಮೊಸರು ಮಾಡಿ ಹೆಚ್ಚಾದವ ಎಂತ ಬಡವ್ರ ಮಕ್ಳಿಗೆ ಕೊಡ್ತಿದ್ವಿ.
ಹ್ಮ್ ಹ್ಮ್
ಅದು ದುಡ್ಡು ಪಡ್ಡು ತಾಂತಿರ್ಲಿಲ್ಲ, ಕೊಡ್ತಿದ್ವಿ.
ಹ್ಮ್. ಇಲ್ಲಿ ಟಾಕೀಸ್ ಇತ್ತಲ್ಲ ಮದ್ವೆಯಾಗ ಬಂದಾಗ, ಹೋಗ್ತಿದ್ರ ಟಾಕೀಸ್ಗೆ?
ಹ್ಞೂ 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 ಹೋಗ್ತಿದ್ವಿ.
ಯಾವ್ಯಾವ ಬರೋ ಮೂವಿ?
ಹಾಂ,
ಯಾವ್ಯಾವ ಮೂವಿ ಬರೋವು?
ಯಾವ್ಯಾವ ಯಾವ್ಯಾವ ಬರಪ್ಪ ನಮ್ಗೆ ಹೇಳಕ್ ಬರಲ್ಲ, ಅವನ್ನೆಲ್ಲ ಮರ್ತಿದ್ದೀನಿ.
ಹ್ಮ್. ಯಾರು ಇಷ್ಟ ಆಗ್ತಿದೆ ಜಾಸ್ತಿ?
ಜಾಸ್ತಿ ಯಾರು ಇಷ್ಟನೇ?
ಹ್ಮ್
ಜಾಸ್ತಿ ಯಾರು ಇಷ್ಟ ಅಂದರೆ ರಾಜ್ಕುಮಾರ್ ಅಣ್ಣಯ್ಯ, ಅಂಬರೀಷ್ ಅಣ್ಣಯ್ಯ, ವಿಷ್ಣುವರ್ಧನ್ ಅಣ್ಣಯ್ಯ, ಅವ್ರು ಜಾಸ್ತಿ ಇಷ್ಟ.
ಹ್ಮ್ ಹ್ಮ್ ಹ್ಮ್. ಹೀರೋಯಿನ್
ಇವ್ರೇನು ಯಾರಪ್ಪ ನಂಗೆ ಗೊತ್ತಿಲ್ಲ.
ಕಲ್ಪನಾ, ಭಾರತಿ
ಹ್ಞೂ, ಅವರೆಲ್ಲ ಇಷ್ಟ.
ಅವರೆಲ್ಲ ಇಷ್ಟನಾ?
ಹ್ಞೂ
ಹಂಗಿದ್ರೆ ಇಲ್ಲೇ ಗುಡಿಸ್ಲು ಓಡೋಗ್ತಿದ್ರ ಅಲ್ಲಿಗೆ ಸಿನಿಮಾ ಬಂದಾಗ ಟಾಕೀಸ್ಗೆ?
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿದ್ರು, ನಾವೇ ಹೋಗೋಕ್ಕಾಗ್ತೈತೆ.
ನಿಮ್ ಮನೆಯವ್ರ್ ಕರ್ಕೊಂಡ್ ಹೋಗಾರ, ನೀವೇ ಹೋಗ್ತಿದ್ರ? ಹ್ಮ್
ನಮ್ಮ ಮನೆ ಅದ್ರಾಗೆ ಕೆಲಸ ಮಾಡೋರು, ಕರ್ಕೊಂಡು ಹೋಗೋರು, ಎಲ್ಲರನ್ನೂ ಬಿಡಿಸೋರು, ನಮ್ಮನ್ನು ಬಿಡಿಸೋರು.
ಹ್ಮ್ ಹ್ಮ್.
ನಾವೇನಂದ್ರೆ ದೇವ್ರ ದೇವ್ರ ನಾವು ಒಳ್ಳೆ ವಾಕಿರೆ ಮಾತ್ರ ಹೋಗ್ತಿದ್ದಿಲ್ರಿ, ಹೋಗ್ತಿರ್ಲಿಲ್ಲ.
ಹಾ
ಅಂಥವಿಂಥ ವಾಕಿರ್ ನಾನು ಹೋಗ್ತಿರ್ಲಿಲ್ಲ, ಒಳ್ಳೆ ವಾಕಿರೆ ನಾನು ಹೋಗ್ತಿದ್ದೆ, ದೇವ್ರ ವಾಕಿರ್ ಹೋಗ್ತಿದ್ದೆ, ಹೇಳಿದ್ರೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್. ಅಲ್ಲಿ ತವ್ರ ಮನೇಲಿ ಇದ್ದಾಗ
ತವ್ರ ಮನೆ ಪಿಕ್ಚರ್ ಪಚ್ಚರ್ ಇರ್ಲಿಲ್ಲ ಕಣಪ್ಪ, ಹಳ್ಳಿ ಅದು.
ನಾಟಕ ಬರವಾ?
ನಾಟಕ
ಯಾವ್ಯಾವ ಬರವು?
ಇದಕ್ಕೆ ಸುಬ್ರಹ್ಮ,
ಹ
ಇದು ಅದೆಂಥದಪ್ಪ, ಪೂರ್ತಿ ರಾಮಣ್ಯ, ಮತ್ತು ಸತ್ಯ ಹರಿಶ್ಚಂದ್ರ,
ಹ ಹ.
ಎಲ್ಲ ಬರೋವು, ಎಲ್ಲ ಆಡ್ಸೋದು ನಮ್ಮ ಅಣ್ಣಯ್ಯ.
ಹ್ಮ್. ಮತ್ತಿಲ್ಲಿ ಅಡ್ಗೆಗೆಲ್ಲ ಕಲ್ತ್ಕೊಂಡಿದ್ ಯಾವಾಗ ನೀವು?
ನಾನು ಸಣ್ಣ ಮಗಿನಿಂದಲೂ ಅಡುಗೆ ಮಾಡಿದ್ದೆ ಕಣ, ಯಾರು ಹೇಳ್ಕೊಡ್ತಿರ್ಲಿಲ್ಲ.
ಯಾರು ಹೇಳ್ಕೊಡ್ತಿದ್ದಿದ್ದು? ಹಂಗೆ ಕಲ್ತ್ಕೊಂಡಿದ್ದೆ.
ಹಿಂಗೆ ಮಾಡು ಹಿಂಗೆ ಬಿಡು ಅಂತ ನನ್ಗೆ ಯಾರು ಹೇಳ್ಕೊಟ್ಟಿಲ್ಲ.
ಹ್ಮ್. ಅಮ್ಮ ಹೇಳ್ಕೊಟ್ಟಿದ್ ಜಾಸ್ತಿನಾ, ಅಪ್ಪ ಹೇಳ್ಕೊಟ್ಟಿದ್ದೆ?
ನಮ್ಮಪ್ಪ ನಮ್ಮ ಅಮ್ಮನ ಮಕ್ಕ ನಾವು ನೋಡ್ದಾರೆ ಅಲ್ಲ.
ಹ್ಮ್.
ನಮ್ಮ ತಾಯಿ ನಮ್ಮ ನಾವು ಹುಟ್ಟಿದ 3 ತಿಂಗಳಿಗೆ ಸತ್ತೋಗಿತ್ತು.
ಏನಾಗಿತ್ತಂತೆ?
ಏನದೇ ಅಂತದ ಕಾಯಿಲೆ ಆಗಿತ್ತು ಅಂತ ನಮ್ಮಮ್ಮ, ನಮಗೆ ಗೊತ್ತಿರಲಿಲ್ಲ, ಕಾಯಿಲೆ ಗೊತ್ತಿಲ್ಲ, ಅದೇನೋ ಕಾಯಿಲೆ.
ಹ್ಮ್. ಕಾಯಿಲೆ ಗೊತ್ತಿಲ್ಲ. ಹ್ಮ್. ಮತ್ತೆ ನಿಮ್ ತಂದೆಯವ್ರ ಬೇರೆ ಮದ್ವೆ ಆಗ್ಲಿಲ್ವಾ?
ಇಲ್ಲ ಇಲ್ಲ.
ಒಬ್ರಷ್ಟೇ.
ಹಾಂ, ನಮ್ಮ ತಂದೆಯವ್ರು ಬ್ಯಾರೆ ಮದುವೆ ಆಗ್ಲಿಲ್ಲ.
ಹ್ಮ್. ನೀವೇ ಹಂಗೆ ಅಡ್ಗೆ ಎಲ್ಲ ಕಲ್ತ್ಕೊಂಡು?
ನಾವೇ ಕಲ್ತ್ಕೊಂಡ್ವಿ. ನಮ್ಮ ಅಕ್ಕರಿದ್ರು, ನಮ್ಮ ಅಕ್ಕರೆಲ್ಲ ಗಂಡುಗಳ ಮನ್ಗೆ ಹೋದ್ರು ಅಂತ ಹೇಳಿಲ್ಲ. ಅವರೆಲ್ಲ ಗಂಡುಗಳ ಮನ್ಗೆ ಹೋದ್ರು. ಮನ್ಯಾಗ ನಾನು ಒಬ್ಳೇ ಅದೇ, ನಾನು ಒಬ್ಳೇ ಅಡುಗೆ ಮಾಡ್ಕೊಂಡು ಇಂಥದ್ದು ಮಾಡು ಇಂಥದ್ದು ಬಿಡು ಅಂತ ನನ್ಗೆ ಯಾರು ಹೇಳ್ಕೊಡ್ಲಿಲ್ಲ. ಮಾಡಮ್ಮ ಹಿಂಗೆ ಮುಟ್ಟಮ್ಮ ಅಂತನೂ ನನ್ನ ಯಾರು ಹೇಳ್ಕೊಡ್ಲಿಲ್ಲ. ಎಲ್ಲ ನಾನು ಬುದ್ಧಿ ನಾನೇ ಕಲ್ತ್ಕೊಂಡೆ.
ಹ್ಮ್.
ರಾಗಿ ಮಾಡಕ್ ನಿಂತ್ಕೊಂಡೆ, ಅಕ್ಕಿ ಮಾಡಕ್ ನಿಂತ್ಕೊಂಡೆ, ಕುಟ್ಕೊಂಡೆ, ಬೀಸ್ಕೊಂಡೆ, ನೀರು ತಂದ್ಕೊಂಡೆ, ಅಡುಗೆ ಮಾಡ್ಕೊಂಡೆ, ಹಾಲು ಮೊಸರು ಮಾಡ್ಕೊಂಡೆ, ಎಲ್ಲ ಮಾಡ್ಕೊಂಡೆ. ನನ್ಗೆ ಯಾರು ಹೇಳ್ಕೊಟ್ಟಾರಿಲ್ಲ.
ಏನ್ ಚೆನ್ನಾಗ್ ಮಾಡ್ತಿದ್ರಿ?
ಹಾಂ, ಎಲ್ಲ ಮಾಡ್ತಿದ್ದೆ.
ಏನ್ ಚೆನ್ನಾಗ್ ಮಾಡ್ತಿದ್ರಿ?
ಹಾಂ,
ನಿಮ್ಗೆ ಅದಿಷ್ಟ ಆದ್ರೆ? ಹ್ಮ್.
ನನಗೆ ಕಿಚುಡಿ ಅಂದ್ರೆ ಇಷ್ಟ, ಒಬ್ಬಿಟ್ಟು ಅಂದ್ರೆ ಇಷ್ಟ. ಹಾಂ,
ಹ್ಮ್.
ಎಲ್ಲ ಒಳ್ಳೊಳ್ಳೇದು ಮಾಡ್ತಿದ್ವಿ.
ಹೆಂಗ್ ಮಾಡ್ತಿದ್ರಿ ಹೇಳ್ರಿ ಒಬ್ಬಟ್ಟು?
ಹಾಂ, ಒಬ್ಬಟ್ಟೆ ಬೆಳಕಾಳು ಹಾಕ್ತಿದ್ವಿ.
ಹ್ಮ್. ಹ್ಮ್.
ಹಾಂ, ಬೆಳಕಾಳ ಒಲೆ ಮ್ಯಾಕ್ ಹಾಕ್ತೀವಿ. ಬೆಳಕಾಳು ಒಲೆ ಮ್ಯಾಕ್ ಹಾಕಿ ಕಾಯಿ ತುರ್ಕೊಂತೀವಿ.
ಹ್ಮ್.
ಕಾಯಿ ತುರ್ಕೊಂಡು ಆಮೇಲೆ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೋಸ್ಕೊಂತಿದ್ವಿ. ಬೆಳಕಾಳು ಬೇಯೋ ಹೊತ್ತಿಗೆ ಕಾಯಿ ಅಷ್ಟೊತ್ತಿಗೆ ಬೆಳಕಾಳು ಬೇಯವು.
ಹ್ಮ್. ಹ್ಮ್.
ಅವಾಗ ಬೆಳಕಾಳು ಇಳಿಸ್ಕೊಂತಿದ್ವಿ, ಅವನ್ನ ರುಬ್ಕೊಂತಿದ್ವಿ. ಬೆಳಕಾಳ ಒಬ್ಬಟ್ಟಿನ ಸಾರು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂತಿದ್ವಿ. ನೀರುಳ್ಳಿ ಬೆಳ್ಳುಳ್ಳಿ ಸುತ್ಕೊಂತಿದ್ವಿ.
ಹ್ಮ್.
ಒಂದು ಸುಟ್ಟ ನೀರುಳ್ಳಿ, ಒಂದು ಹಸಿ ನೀರುಳ್ಳಿ, ಒಂದು ಸುಟ್ಟು ಬೆಳ್ಳುಳ್ಳಿ, ಒಂದು ಹಸಿ ಬೆಳ್ಳುಳ್ಳಿ, ಜೀರಿಗೆ, ಹುಣ್ಸೆಹಣ್ಣು ಎಲ್ಲ ಅರಿತಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕ್ತಿದ್ವಿ ಒಬ್ಬಟ್ಟಿನ ಸಾರಿಗೆ.
ಹ್ಮ್.
ಒಬ್ಬಟ್ಟ ಗೋಧಿ ಮೈಲೆ ಹಿಟ್ಟಿರೋದಲ್ಲ, ಮೈಲೆ ಹಿಟ್ಟೆಲ್ಲ ಕಲ್ಸ್ಕೊಂಡು ಅದು ಆವಾಗ ಒಬ್ಬಟ್ಟು ಸುಡ್ತಿದ್ವಿ.
ಹ್ಮ್. ಎಂತ ಹಸಿಟ್ಟು?
ಮೈಲೆ ಹಿಟ್ಟು, ಮೈದಾ,
ಮೈಲಾ ಹಸಿಟ್ಟು, ಮೈದಾ. ಹ್ಮ್. ಹ್ಮ್.
ಒಬ್ಬಟ್ಟು ಮಾಡ್ತಿದ್ವಿ.
ಹ್ಮ್.
ಪಲ್ಯ ಮಾಡ್ತಿದ್ವಿ, ಆಲೂಗಡ್ಡೆ ಪಲ್ಯ
ಹ್ಮ್.
ಒಬ್ಬಟ್ಟಿಗೆ. ಆಮೇಲೆ ತುಪ್ಪ ಕಾಸ್ತಿದ್ವಿ ಒಬ್ಬಟ್ಟಿಗೆ. ಅವರೆ ಬೇಳೆ ಸಾರು ಮಾಡ್ತಿದ್ವಿ, ಇಸ್ಕವರೆಕಾಳು ಸಾರು
ಹ್ಮ್. ಹ್ಮ್.
ಎಷ್ಟು ಮಾಡ್ತಿದ್ವಿ. ಇನ್ನೇನು ಕೋಳಿ ಪಾಳಿ ಅಂಥದ್ದು ಇಂಥದ್ದು ನಮ್ಮನೆ ಮಾಡ್ತಿರ್ಲಿಲ್ಲ.
ಕೋಳಿ ಮಾಡ್ತಿರ್ಲಿಲ್ವಾ? ಯಾಕೆ?
ನಮ್ಮನೆಗೆ ಏನು ಮಾಡ್ತಿರ್ಲಿಲ್ಲ, ಮನೆಗೆ ಯಾರು ಏನೋ ತಿಂತಿರ್ಲಿಲ್ಲ.
ಇಲ್ಲಿ ಗಂಡನ ಮನೆ ಕಡೆ?
ಇಲ್ಲಿ ಮಾಡಿಕ್ತಿದ್ರು ಸುಮ್ಮನೆ ಇರ್ತಾರೆ. ಇಲ್ಲಿ ಮಾಡಿಕ್ತಿದ್ವಿ. ಮೆಣಸಿನ್ಕಾಯಿ ಅರಿಬೇಕು, ಮೆಣಸಿನ್ಕಾಯಿ ಅರಿಬೇಕು, ಕೊತ್ತಂಬರಿ ಬೀಜ ಅರಿಬೇಕು.
ಹಾ. ಹಾ.
ಮಿಷಿನ್ಗೆ ಹಾಕ್ತಿರ್ಲಿಲ್ವಲ್ಲ ಅವಾಗ.
ಹ್ಮ್. ದೊಡ್ಡ ಕಲ್ಲಿತ್ತಾ ಅರಿಯಕ್ಕೆ?
ಗುಂಡು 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 ಬಂಡೆ, ದೊಡ್ಡ ಗುಂಡು.
ಎಂತದು? ಹಾ. ಎಷ್ಟ್ ದೊಡ್ಡದು?
ಎಷ್ಟು ದಪ್ಪ ಇತ್ತು ಗುಂಡು.
ಹ್ಮ್.
ಅದ್ರಾಗ ಎಲ್ಲ ರುಬ್ತಿದ್ವಿ.
ಹಾ.
ಮೀನ್ ಹೆಸ್ರು ಮಾಡಾರಿ, ಮೀನ್ ಹೆಸ್ರು ಬಾಡ್ನ ಹೆಸ್ರು
ಎಲ್ಲಿಂದ ತರ್ತಿದ್ರಿ ಮೀನು? ನಿಮ್ ಮನೆಯವ್ರು ತಂದ್ಕೊಡಾರ ಮೀನು?
ನಮ್ಮ ಮಾಮರಿಬ್ರು ಇದ್ರಲ್ಲ, ಒಡ್ನಾಗ ನೀರು ಹರಿತಿದ್ವಲ್ಲ, ಒಡಮೆ ಹಾಕಾರು, ಮೀನು ಮಸ್ತಾಗಿ ಬೀಳವು.
ಹಾ. ಹಾ. ಹ್ಮ್. ಹ್ಮ್.
ಮೀನ್ ತರೋರು, ಮೀನ್ ಹೆಸ್ರು ಮಾಡ್ಬೇಕು.
ಹ್ಮ್. ಕೋಳಿ ಮೇಕೆದ?
ಕೋಳಿ ಮೇಕೆದು ಎಲ್ಲ ಮಾಡ್ಬೇಕು.
ಹ್ಮ್.
ಎಲ್ಲ ಮಾಡ್ತಿದ್ದೆ.
ಎಲ್ಲ ನೀವೇ ಕ್ಲೀನ್ ಮಾಡೋದು, ಹಚ್ಚೋದು?
ಏತು ಅಂಥವೆಲ್ಲ ಮಾಡ್ತಿರ್ಲಿಲ್ಲ.
ಅದೆಲ್ಲ ಮಾಡ್ತಿರ್ಲಿಲ್ಲ.
ಎಲ್ಲ ಎಲ್ಲ ಮಾಡ್ಕೊಡೋರು.
ಹ್ಮ್.
ಒಳಗೆ ನಾನು ಬರೇ
ಯಾರು ಮಾಡ್ಕೊಡೋರು? ನಿಮ್ಮ ಮನೆಯವರೇ ಮಾಡ್ಕೊಡ್ತಿದ್ದು?
ನಮ್ಮ ಮನೆಯವ್ರು ಮಾಡ್ಕೊಡ್ತಿರ್ಲಿಲ್ಲ, ನಮ್ಮ ಮಾವರು ಮಾಡ್ಕೊಡೋರು.
ಹ್ಮ್. ಮಾಡ್ಕೊಡೋರ.
ಮಾವರು ಮಾಡ್ಕೊಡೋರು.
ನಿಮ್ಮತ್ತೆ
ನಮ್ಮ ಅಮ್ಮ ಏನು ಮಾಡ್ತಿರ್ಲಿಲ್ಲ. ನಮ್ಮ ಅಮ್ಮ ನಾವು ಒಲೆ ಮುಂದೆ ಕುತ್ಕೊಂಡಾರೆ ಅಲ್ಲ, ಇಲ್ಲ.
ಏನ್ ಮಾಡ್ತಾರೆ? ಹ್ಮ್. ಒಳ್ಳೆ ಅತ್ತೆಗೆ ಒಳ್ಳೆ ಸೊಸೆ.
ನಮ್ಮ ಅಮ್ಮಯ್ಯನ ಅಷ್ಟು ಅಡುಗೆ ಮಾಡಿ ಬಾರಮ್ಮ ಯಾರಿಗಾನ ಊಟಕ್ಕೆ ಇಕ್ಕೊಂಡ್ರೆ, ಇಲ್ಲಮ್ಮ ನೀನೇ ಇಕ್ಕಳಮ್ಮ, ಯಾರಿಗಾನ ಹೆಂಗಾನ ಮಾಡ್ಕೊಳಮ್ಮ ಅಂಬದ್ ನಮ್ಮ ಅಮ್ಮಯ್ಯ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಮ್ಮಯ್ಯನ ನಮ್ಮ ಎತ್ತು ತಾಯಿಯಲ್ಲಿತ್ತು ನಾವು ನೋಡಿರ್ಲಿಲ್ಲ, ಇಲ್ಲಿ ಬಂದು ನೋಡಿವಿ.
ಹ್ಮ್. ಮಕ್ಕಳಾದ್ಮೇಲೆ ಹೋಗಿದ್ರಾ?
ಮಕ್ಕಳನ್ನ
ಮಕ್ಕಳಾದ್ಮೇಲೆ ತವ್ರ ಮನೆಗ್ ಬಾಣಂತನಕ್ಕೆ?
ಇಲ್ಲ,
ಹ್ಮ್
ಯಾವ ಮಕ್ಳಿಗೂ ಹೋಗ್ಲಿಲ್ಲ, ಕಳಿಸ್ಲಿಲ್ಲ ನಮ್ಮ ಮನೆಯವ್ರು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆಗೆ ಯಾರು ಮಾಡೋರ್ಲಿಲ್ವಲ್ಲ, ನಮ್ಮ ಅಮ್ಮಯ್ಯನೇ ಮಾಡ್ತ.
ಎಲ್ಲ ಇಲ್ಲೇ.
ಎಲ್ಲ ಇಲ್ಲೇ ಮಾಡ. 5 ಜನ ಮಕ್ಕಳು, 5 ಜನ
ಇವಾಗ ಹೆರಿಗೆ ಎಲ್ಲ ಮನೇಲೇನಾ, ಹಾಸ್ಪಿಟ್ಲಿಗೆ ಹೋಗಿದ್ರ?
ಆಸ್ಪತ್ರೆಗೆ ಹೋಗಿರ್ಲಿಲ್ಲ.
ಆಸ್ಪತ್ರೆಗೆ ಹೋಗಿಲ್ಲ.
ಆಸ್ಪತ್ರೆ ಮಕನೇ ನೋಡ್ದಾರಲ್ಲ ನಾವು,
ಹ್ಮ್.
ಎಲ್ಲ ಮನೇಲೆ.
ಏನ್ ತೊಂದ್ರೆ ಆಗ್ಲಿಲ್ಲ ಹೆರಿಗೆ ಟೈಮಲ್ಲಿ?
ಏನ್ ತೊಂದ್ರೆ ಇಲ್ಲ ಇವತ್ತಿನವರೆಗೂ. ನಮ್ಮ ಅಮ್ಮನ ಹೊಟ್ಟೆಗೆ ಹಂಗ್ ಹುಟ್ಟಿದೀನಿ ಹಂಗೆ ಇದ್ದೀನಿ ಹೊರ್ತು ಒಂಚೂರು ಏನು ಮಿಸ್ಟೇಕ್ ಅಂಬೋದೇ ಇಲ್ಲ ಅಂತ
ಹ್ಮ್. ಯಾವ ಕಾಯಿಲೆನೂ ಇಲ್ಲ.
ಇಲ್ಲ, ಚೆನ್ನಾಗಿದ್ದೀನಿ.
ಎಲ್ಲ ಅಡ್ಕೆ ಹಾಕತ್ತೀರಾ ನೀವು?
ಎಲ್ಲನೂ ಒಂದೊಂದ್ಸಲ ಹಾಕ್ಯಂತೀನಿ. ಯಾವುದು ಇಲ್ಲ ನನಗೆ. ಒಂದು ಇನ್ನೊಂದೇ ಮತ್ತೊಂದೇ, ಒಂದು ಎಲೆ ಅಡಿಕೆ ಹಾಕ್ಯಂಬದೆ, ಅದೇ ಇನ್ನೊಂದೇ ಟೀನೇ ಕಾಫಿನೇ
ಹ್ಮ್ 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 ಹ್ಮ್.
ಏನಿಲ್ಲ.
ಎಷ್ಟು ವರ್ಷ ಆಯ್ತು ನೀವು ಜಮೀನ್ ಕೆಲ್ಸ ನಿಲ್ಸಿ?
ಜಮೀನ್ ಕೆಲಸ ನಿಲ್ಸಿ ನಮ್ಮ ಯಜಮಾನ್ರು, ಅದೇ ನಮ್ಮ ಯಜಮಾನ್ರು ಸತ್ತಾಗ್ಲೇ ಬಿಟ್ಬಿಟ್ವಿ ಎಲ್ಲ.
ಹ್ಮ್ ಹ್ಮ್
ಮಾಡೋರಿಲ್ವಲ್ಲ, ಎಲ್ಲರೂ ಹೋದ್ರು, ಮನ್ಯಾಗ ಮಾಡೋರಿಲ್ದಂಗಾತು, ಎಲ್ಲ ಕೆಲಸ ಬಿಟ್ವಿ.
ಹ್ಮ್ ಹ್ಮ್. ಇಲ್ಲಿ ದೊಡ್ಡಬ್ಬ ಯಾವ್ದು ಬುಕ್ಕಾಪಟ್ಟಣಕ್ ಬಂದ್ಮೇಲೆ ಮಾಡ್ತಿದ್ದಿದ್ದು?
ದೊಡ್ಡಬ್ಬ ಉಗಾದಿ ಹಬ್ಬ, ಉಗಾದಿ ಹಬ್ಬ ಮಾರ್ನಮಿ ಹಬ್ಬ ಎರಡು ಬಿಟ್ರೆ ಯಾವ ಹಬ್ಬನೂ ಮಾಡ್ತಿರ್ಲಿಲ್ಲ.
ಹ್ಮ್. ಯುಗಾದಿ ಹಬ್ಬನ? ಜಾತ್ರೆ?
ಜಾತ್ರೆ ಕಡಿಮೆ ಮಾರಕ್ಕೊಂದು ಜಾತ್ರೆ ಅಷ್ಟೇ.
ಹ್ಮ್. ಮಂದೇವ್ರ ಯಾವ್ದು ನಿಮ್ದು?
ನಮ್ಮ ತವ್ರ ಮನೆದ ಇಲ್ಲ,
ಇಲ್ಲ ಹೇಳ್ರಿ, ಆಮೇಲೆ ತವ್ರ ಮನೆದ್ ಹೇಳಿರಂತ.
ಇಲ್ಲಿ ಕಲ್ಯಾಣ ರಂಗಸ್ವಾಮಿ, ಕಲ್ಯಾಣ ರಂಗಸ್ವಾಮಿ.
ಕಾಲೇದ್ ರಂಗಸ್ವಾಮಿ. ಈಗ್ಲೂ ಹೋಗ್ತೀರಾ ವರ್ಷಕ್ಕೊಂದ್ಸತಿ?
ವರ್ಷಕ್ಕೊಂದ್ಸಲ ಹೋಗ್ತೀವಿ.
ಅಲ್ಲಿ
ವರ್ಷಕ್ಕೊಂದ್ಸಲ ಏನು ವಾರ ವಾರ ಹೋಗ್ತೀವಿ, ವಾರ ವಾರ ಹೋಗ್ತೀವಿ.
ವಾರ ವಾರ ಹೋಗ್ತೀರಾ? ಎಷ್ಟ್ ದೂರ ಇಲ್ಲಿಂದ?
ಇಲ್ಲೇ ಹತ್ರ ಐತಿ.
ಹತ್ರ ಆಯ್ತಾ? ಹ್ಮ್
ವಾರ ವಾರ ಹೋಗ್ತೀವಿ ಕಲ್ಯಾಣ ರಂಗಸ್ವಾಮಿ ದೇವಸ್ಥಾನಕ್ಕೆ.
ಹ್ಮ್
ನಮ್ಮ ಮನೆದೇವರು ಕಲ್ಯಾಣ ರಂಗಸ್ವಾಮಿ, ನಮ್ಮ ಅಮಾವಾಸ್ಯೆ ದೇವರು ರಾಮ ದೇವರು, ನಮ್ಮ ರಾಮ ದೇವರು ಅಲ್ಲಿ ಕೆಂಗ್ಲಾಗೈತೆ ಅದು, ಆ ದೇವರು.
ಹ್ಮ್ ಹ್ಮ್. ಅಮಾವಾಸ್ಯೆ ದೇವ್ರಂದ್ರೆ? ಹ್ಮ್ ಹ್ಮ್ ಹ್ಮ್.
ಹೋಗ್ತೀವಿ.
ಇಲ್ಲೂ ಎಲ್ಲ ಜಮೀನ್ ಸಿಕ್ಕಿದ್ ಗೌರ್ಮೆಂಟ್ ಇಂದಲ್ಲ, ಸ್ವಂತದ್ದ ನಿಮ್ದೆಲ್ಲ?
ಗೌರ್ಮೆಂಟಿಂದು.
ಗೌರ್ಮೆಂಟ್ ಕೊಟ್ಟಿದ್ದಿದ್ದ? ಹ್ಮ್.
ಈಗ್ಲೂ ನಡ್ಸ್ಕೊಂಡ್ ಬರ್ತಿದ್ರ ಹೊಲದಲ್ಲೆಲ್ಲ?
ಹಾ ಹಾ ಈಗೇನೋ ಹಾಕಿಲ್ಲ, ಮಾಡರಿಲ್ವಲ್ಲ.
ಏನ್ ಹಾಕಿದ್ರಿ ಈಗ? ಹ್ಮ್ ಹ್ಮ್
ಮಾಡಿ ಯಾತುತನ ಮಾಡಿರಿ ಹಂದಿ ಬಾಳ್ ಕೊಡಲ್ಲ.
ಹ್ಮ್
ಒಂದ್ ಯಾತುತನ ಹಾಕಿರ್ ಬಿಡಲ್ಲ, ಯಾರು ಮಾಡಲ್ಲ, ಒಟ್ಟಾಗ ಯಾರು ಮಾಡಲ್ಲ. ಎಲ್ಲ ಜಮೀನೆಲ್ಲ ಬೀಳ್ಬಿದ್ದವೆ, ಒಬ್ಬೊಬ್ರು ಮಾಡಿ ತರಕ್ಕಾಗಲ್ಲ.
ಹ್ಮ್
ಹೆಂಗ್ ತರಕ್ಕಾಗುತ್ತೆ? ಹಂದಿ ಬಾಳ್ ಕೊಡಲ್ಲ, ಯಾರು ಮಾಡಲ್ಲ.
ಹ್ಮ್ ಹ್ಮ್. ಇವಾಗ 60 ವರ್ಷ ಅಂದ್ರಲ್ಲ, ಇದುವರೆಗೂ ಜಾಸ್ತಿ ನೆನಪಾಗಂತದ್ದೇನು?
ಜಾಸ್ತಿ ನೆನಪಾಗಂಥದ್ದು ಏನು ನೆನಪು ಮಾಡ್ಕೊಂಬನ, ಏನು
ಖುಷಿ ಕೊಡೋ ಅಂತದ್ದೇನು?
ಎಲ್ಲ ಖುಷಿ ಕೊಡ್ತೈತೆ. ನನ್ನ ತವ್ರ ಮನೆ ನೆನ್ಸ್ಕೊಂಡ್ರೆ, ನನ್ನ ತವ್ರ ಮನ್ಯಾಗ ಹಿಂಗೆ ಇದ್ವಲ್ವ, ಹಿಂಗೆ ಹುಟ್ಟಿವಲ್ವ, ಹಿಂಗೆ ಬೆಳೆದ್ವಲ್ವ, ಹಿಂಗೆ ಮಾಡಿವಲ್ವೇ
ಹ್ಮ್.
ಅಂತ ಎಲ್ಲ ಒಂದೊಂದ್ಸಲ ನೆನಪು ಬರ್ತೈತೆ. ನೆನ್ಸ್ಕೊಂಡ್ರೆ ನಿಮ್ಗೆ ಗೊತ್ತೈತೆ ನಿಂತ್ಕೋಗಿರೋದು.
ಇನ್ನೇನ್ ಮಾಡ್ಬೇಕು ಅಂತ ಆಸೆ ಐತಿ?
ಇನ್ನೇನು ಮಾಡ್ಬೇಕಂಬ ಆಸೆ ಇಲ್ಲ,
ಆಸೆ ಎಲ್ಲ ಕಳ್ಕೊಂಡಿದೀರ ಆಗ್ಲೇ?
ಆಸೆ ಎಲ್ಲ ಕಳ್ಕೊಂಡಿದ್ದೆ, ಇನ್ಯಾವ ಆಸೆನೂ ಇಲ್ಲ.
ಹ್ಮ್ ಹ್ಮ್
ಇನ್ನೇನಿದ್ರು ಹೊಟ್ಟೆ ತುಂಬ ಇಟ್ಟು ಮೈ ತುಂಬ ಬಟ್ಟೆ,
ಹ್ಮ್ ಹ್ಮ್.
ತುತ್ತು ಅನ್ನ ತಿನ್ನಕೆ, ಬಗಸೆ ನೀರು ಕುಡಿಯಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚಕ್ಕೆ, ಅಂಗೈ ಅಗಲ ಜಾಗ ಸಾಕು ಹಾಯಾಗಿರಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.